ಕೃಷ್ಣಾ ನದಿಯ ಹರಿಯುವ ನೀರಿನಲ್ಲಿ ವ್ಯಕ್ತಿಯೊಬ್ಬ ಕೊಚ್ಚಿಕೊಂಡು ಹೋದ ಘಟನೆಯೊಂದು ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದಲ್ಲಿ ಜರುಗಿದೆ. ಸಿದ್ದಪ್ಪ ಭೀಮಪ್ಪ ಅಡಹಳ್ಳಿ ಎಂಬ 60 ವರ್ಷದ ವ್ಯಕ್ತಿ ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಮೇವು ತರಲೆಂದು ಹೋದಾಗ ಮೇವು ಮಾಡಿಕೊಂಡು ತಿರುಗಿ ಬರುವಾಗ ಕೃಷ್ಣಾ ನದಿಯ ಹರಿಯುವ ನೀರಿನಲ್ಲಿ ಕೊಚ್ಚಿಕೊಂಡು ಹೋದ ಘಟನೆ ಸಂಭವಿಸಿದೆ. ಇನ್ನು ಘಟನಾ ಸ್ಥಳದಲ್ಲಿ ಮೇವು ಹಾಕಿದ ಸೈಕಲ್ ಸಿಕ್ಕಿದೆ, ಆದರೆ ವ್ಯಕ್ತಿಯ ಶವ ಸಿಕ್ಕಿಲ್ಲ. ಅಗ್ನಿಶಾಮಕ ದಳ ಸಿಬ್ಬಂದಿಗಳು ನಿನ್ನೆಯಿಂದ ನೀರಿನಲ್ಲಿ ವ್ಯಕ್ತಿ ಶವ ಹುಡುಕಲು ಕಾರ್ಯಾಚರಣೆ ಕೂಡ ನಡೆಸುತ್ತಿದ್ದಾರೆ. ಆದರೆ ಇದುವರೆಗೂ ವ್ಯಕ್ತಿಯ ಶವ ಸಿಕ್ಕಿಲ್ಲ ಎಂದು ಸಿಪಿಐ ಮಲ್ಲಪ್ಪ ಮಡ್ಡಿ ಹೇಳಿದ್ದಾರೆ. ಶೋಧ ಕಾರ್ಯ ಮುಂದುವರೆದಿದೆ. ನೀರಿನ ಸೆಳೆತ ತುಂಬಾ ಇರೋದ್ರಿಂದ ಮತ್ತು ನಿಖರವಾಗಿ ವ್ಯಕ್ತಿಯು ಹರಿದು ಹೋದ ಸ್ಥಳದ ಮಾಹಿತಿ ಇರದ ಕಾರಣ ಶೋಧ ಕಾರ್ಯದಲ್ಲಿ ಅಡೆತಡೆಯಾಗ್ತಾ ಇದೆ ಎಂದು ಅಗ್ನಿಶಾಮಕ ದಳದ ಸಿಬ್ಬಂದಿ ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ಪೊಲೀಸ್ ಇಲಾಖೆ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಶೋಧ ಕಾರ್ಯಾಚರಣೆಯನ್ನ ಮುಂದುವರೆಸಿದ್ದಾರೆ.